ಸ್ನೇಹಿತರೆ ನಮಸ್ಕಾರ. ಈ ಇಂದಿನ ವಿಡಿಯೋದಲ್ಲಿ ನಾನು ಕೆ.ಜಿ. ಕೃಪಾಲ್ ಅವರ ಷೇರು ಸಂಜೀವಿನಿ ಅನ್ನುವ ಒಂದು ಪುಸ್ತಕದ ಒಂದು ಪುಟ್ಟ ಪರಿಚಯವನ್ನು ಸುದೀರ್ಘವಾಗಿ ಸ್ವಲ್ಪ ಮಾಡಿಕೊಟ್ಟಿದ್ದೆ. ಸೊ ಈ ಪುಸ್ತಕ ನಿಮಗೆ ಷೇರು ಮಾರುಕಟ್ಟೆಯ ಬಗ್ಗೆ ಅರಿವನ್ನು ಮೂಡಿಸುವಲ್ಲಿ ಒಂದು ಸಾಫಲ್ಯ ಕಾಣುತ್ತೆ ಅಂತ ನಾನು ವಿಶ್ವಾಸವನ್ನಿಟ್ಟು ಮತ್ತೊಂದು ಪುಸ್ತಕವನ್ನು ಈ ವಿಡಿಯೋದಲ್ಲಿ ಪರಿಚಯಿಸ್ತಾ ಇದ್ದೇನೆ. ಷೇರು ಮಾರುಕಟ್ಟೆ ಕುರಿತಾಗಿ ಮತ್ತೊಬ್ಬ ಖ್ಯಾತ ಹಣಕಾಸು ತಜ್ಞರು ಮತ್ತು ಷೇರು ಮಾರುಕಟ್ಟೆಯ ಒಂದು ನಾಲೆಡ್ಜನ್ನು ಸಾಕಷ್ಟು ಗಳಿಸಿರುವಂತಹ ಶ್ರೀಯುತ ರಂಗಸ್ವಾಮಿ ಮೂಕನಹಳ್ಳಿ ಅವರ ಒಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೇನೆ. ಷೇರು ಮಾರುಕಟ್ಟೆ ಅಂತ ಅಂದ್ಬಿಟ್ಟು ಸಮಗ್ರ ಹೂಡಿಕೆ ಮಾರ್ಗದರ್ಶಿ ಶ್ರೀಯುತ ರಂಗಸ್ವಾಮಿ ಅವರು ಮತ್ತೊಂದು ಪುಸ್ತಕ ಬರೆದಿದ್ದರು, ಷೇರು ಸಾಮ್ರಾಜ್ಯ ಅಂತ. ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ, a beginner's guide to share market ಅಂತ ಅಂದ್ಬಿಟ್ಟು ಅದರ ಮೌಲ್ಯ 180 ರೂಪಾಯಿ ಆಗಿತ್ತು. ಸೊ ಅದ್ರ ಪ್ರಾಡಕ್ಟ್ನ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ. ಆ ಒಂದು ಪ್ರಾಡಕ್ಟ್ ನೀವು ಬೇಕಂದರೆ ಅಮೆಜಾನ್ನಲ್ಲಿ ತೊಗೋಬೇಕಂದ್ರೆ ನಾನು ಪರಿಚಯ ಮಾಡೋ ಎಲ್ಲ ಪುಸ್ತಕಗಳ ಒಂದು ಲಿಂಕ್ ಅಮೆಜಾನ್ನಲ್ಲಿ ಎಲ್ಲಿ ಸಿಗುತ್ತೆ, ಯಾವ ಇದರಲ್ಲಿ ನೋಡ್ಬೇಕು, ನೀವು ತೊಗೋಬೇಕು, ಆ ಲಿಂಕ್ ಮೂಲಕ ತೊಗೊಳೋದ್ರಿಂದ ಸೊ ನಿಮಗೆ ರಿಯಾಯಿತಿ ದರದಲ್ಲೂ ಕೂಡ, ಯಾಕಂದರೆ ನಾನು ಚೆಕ್ ಮಾಡಿರ್ತೀನಿ, ಸೊ ಅಲ್ಲಿ ಎಷ್ಟು ರಿಯಾಯಿತಿ ಸಿಗ್ತಾ ಇದೆ ಅಂತ ಅದು ಆ ಲಿಂಕು ನೀವು ಕ್ಲಿಕ್ ಮಾಡಿ ಆ ಪುಸ್ತಕವನ್ನು ನಿಮಗೆ ಯಾವ ಪುಸ್ತಕ ಬೇಕೋ ಅದನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಷೇರು ಸಾಮ್ರಾಜ್ಯ ಪುಸ್ತಕದಲ್ಲಿ ರಂಗಸ್ವಾಮಿಯವರು ಶೇರ್ ಮಾರ್ಕೆಟ್ ಬಗ್ಗೆ, ಸೊ ಈ ಥರ ಒಂದು ಹಣಕಾಸುಗಳನ್ನ ನಾವೇನು ಹೂಡಿಕೆ ಮಾಡಬೇಕು, ಬ್ಯಾಂಕು ಈ ಥರ ಎಲ್ಲ, ಸೊ ಅದು ಶೇರ್ ಮಾರ್ಕೆಟಲ್ಲಿ ಕೂಡ ಹೇಗೆ ಮಾಡಬೇಕು ಅನ್ನೋ ಪ್ರಾಥಮಿಕ ಒಂದು ಜ್ಞಾನವನ್ನು ಆ ಪುಸ್ತಕದಲ್ಲಿ ನೀಡಿದರು. ಶೇರ್ ಮಾರ್ಕೆಟ್ ಬಗ್ಗೆ ನೀವು ಆ ಒಂದು ಇದನ್ನು ತಿಳ್ಕೊಂಡು ಮತ್ತೆ ಇನ್ನೊಂದಷ್ಟು ನಾಲೆಡ್ಜ್ನ ಕಲ್ತ್ಕೋಬೇಕಂತ ಅಂದ್ರೆ ಷೇರು ಮಾರುಕಟ್ಟೆ ಅಂತ ಮತ್ತೊಂದು ಪುಸ್ತಕವನ್ನು ಕೂಡ ಅವರು ಬರ್ತಿದ್ದಾರೆ. ಇದು ಸಮಗ್ರ ಹೂಡಿಕೆ ಮಾರ್ಗದರ್ಶಿ ಅಂತ ಹೇಳಿದರೆ ಇದರಲ್ಲಿ ಹಲವಾರು ಮುಖ್ಯ ಇದನ್ನು ಹೇಳ್ತಾರೆ. ಒಂದು ಆಟ ಆಡಬೇಕಂತಂದರೆ ಆಟದ ಬಗ್ಗೆ ನಿಯಮಗಳನ್ನ ಫಸ್ಟ್ ತಿಳ್ಕೊಬೇಕಾಗತ್ತೆ. ಆವಾಗ ನಾವು ಗೆಲ್ತೀವೋ ಇಲ್ಲ ಸೋಲ್ತೀವೋ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಶೇರ್ ಮಾರುಕಟ್ಟೆ ಕೂಡ ಅದೇ ರೀತಿ ಅದು ಒಂದು ಜೂಜಲ್ಲ ಇದು. ಸೊ ಒಂದು ಗೇಮ್ ಆಗಿರೋದ್ರಿಂದ ಕಲ್ತ್ಕೊಂಡು ಮುಂದಿನ ಹೆಜ್ಜೆ ಇಡಬೇಕಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ ಒಂದು ಪಾಯಿಂಟ್ ಹೇಳ್ತಾರೆ, ಈ ಶೇರ್ ಮಾರ್ಕೆಟ್ ಅಂದರೆ ತೆನಾಲಿ ರಾಮನ ಬೆಕ್ಕು ಅಂತ ಸಾಕಷ್ಟು ಜನ ಭಾವಿಸಿರ್ತಾರೆ. ಹಾಲು ತಣ್ಣಗಿದ್ದರೂ ಕೂಡ ಬೆಕ್ಕು ಹೇಗೆ ತೆನಾಲಿ ರಾಮನ ಬೆಕ್ಕು ನಿಮಗೆಲ್ಲ ಗೊತ್ತಿರುತ್ತಾಕತ್ತೆ. ಸೊ ಹೇಗೆ ಹಾಲು ಕುಡಿಯಲ್ವೋ ಅದೇ ರೀತಿ ಶೇರ್ ಮಾರ್ಕೆಟ್ಗೆ ಕೈ ಇಡಬೇಕಂದ್ರೆ ಎದುರುಕೊಳ್ಳೋ ಜನ ಇರ್ತಾರೆ. ಸೊ ಅದು ಹಾಗಲ್ಲ, ನಾವು ಒಂದು ನಾಲೆಡ್ಜನ್ನು ಗಳಿಸಿ ಸೊ ಮುಂದಿನ ಹೆಜ್ಜೆ ಇಡಬೇಕಾಗತ್ತೆ ಅಂತ ಈ ಪುಸ್ತಕದಲ್ಲಿ ಕೂಲಂಕುಷವಾಗಿ ಎಷ್ಟು ವಿವರವಾಗಿ ಹೇಳಿದ್ದಾರೆ ಅಂತ ಅಂದರೆ ಭಾಳ ಖುಷಿಯಾಗತ್ತೆ ಈ ಪರಿವಿಡಿ ನೋಡ್ತಾ ಇದ್ದರೆ.
ಇಲ್ಲಿ ಪರಿವಿಡಿನಲ್ಲಿ ಹೇಳ್ತಾರೆ ಹೂಡಿಕೆ ಏಕೆ ಮಾಡಬೇಕು ಅಂತ. ಇದು ಷೇರು ಸಾಮ್ರಾಜ್ಯದ ಆ ಒಂದು ಮುಂದುವರಿದ ಕೃತಿ ಅಂತ ಕೂಡ ನಾವು ಭಾವಿಸ್ಬೋದು. ಮತ್ತು ಆ ಅಂಶಗಳು ಕೂಡ ಇದರಲ್ಲಿ ಇದೆ. ಹೂಡಿಕೆಯೊಂದಿಗೆ ಬರುವ ಅಪಾಯಗಳ್ಯಾವುದು, ಶೇರ್ ಹೋಲ್ಡರ್ ಹಕ್ಕುಗಳೇನು. ಸೊ ಇದು ಒಂದು ಪುಸ್ತಕ ಬರೆಯೋರು ಬಹಳವಾಗಿ ಗಮನಿಸಬೇಕು. ಪ್ರಶ್ನೆ ಹಾಕೊಂಡು ಉತ್ತರ ಕೊಟ್ಟರೆ ಓದೋರಿಗೆ ಅಥವಾ ಈ ವಿಷಯದ ಬಗ್ಗೆ ನಾಲೆಡ್ಜ್ ಬೇಕು ಅನ್ನೋರಿಗೆ ಬಹಳ ಉಪಯುಕ್ತವಾಗಿ ಮಾಹಿತಿ ಸಿಗುತ್ತೆ. ಹೂಡಿಕೆದಾರರು ಏಕೆ ಹಣವನ್ನು ಕಳೆದುಕೊಳ್ಳುತ್ತಾರೆ, ಸಾಮಾನ್ಯ ತಪ್ಪುಗಳು. ಮತ್ತು 5ನೇ ಅಧ್ಯಾಯ fundamental analysis, technical analysis, sentiment analysis, ಷೇರುಗಳ ಮೇಲಿನ ತೆರಿಗೆ ನೀತಿ, algo trading, robo advisory, portfolio management services, mutual funds, securities, primary ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವುದು ಹೇಗೆ, ಸೆಕೆಂಡರಿ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವುದು ಹೇಗೆ, ಡೆರಿವೇಟಿವ್ಸ್, ಷೇರು ಮಾರುಕಟ್ಟೆಯನ್ನು ಉತ್ತೇಜಿಸುವ ಅಂಶಗಳು ಯಾವುವು, ಕಾರ್ಪೊರೇಟ್ ಕಂಪನಿಗಳ ಷೇರಿನ ಮೇಲಿನ ಕ್ರಮಗಳು ಏನು, ಷೇರು ಮಾರುಕಟ್ಟೆ ಟರ್ಮಿನಾಲಜಿಗಳು, ಹೂಡಿಕೆದಾರನ ರಕ್ಷಣೆ, ಅಹವಾಲು ಮತ್ತು ಪರಿಹಾರ, ಟ್ರೇಡರ್ಗಳಿಗೆ ಒಂದಷ್ಟು ಗೋಲ್ಡನ್ ರೂಲ್ಸ್ ಅಂತ 19ನೇ ಅಂದರೆ ಕಡೆಯ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಪ್ರತಿ ಅಧ್ಯಾಯವನ್ನು ವಿವರವಾಗಿ ಬರೆದಿದ್ದಾರೆ. ಸೊ ಕೊನೆಯಲ್ಲಿ ಲಾಸ್ಟ್ ಟಿಪ್ಸ್ ಅಂದರೆ ಕೊನೆಯ ಮಾತು ಕೂಡ ಇದೆ, ಅದು ಕೂಡ ಭಾಳ ಅರ್ಥಪೂರ್ಣವಾಗಿದೆ. ಕಡೆಯ ಮಾತನ್ನು ಕಡೆ ಅಧ್ಯಾಯದ ಕೊನೆ ಮಾತನ್ನು ಓದಿದ್ರಾಗೂ ಕೂಡ ಅನಿಸುತ್ತೆ. ಸೊ ಎಷ್ಟೇ ಟಿಪ್ಸು ಗೋಲ್ಡನ್ ರೂಲ್ಸ್ ಕೊಟ್ಟರು ಸೊ ಅಲ್ಲಿ ಆಡ್ತಾ ಆಡ್ತಾ ಆಟ ಅಂತಾರಲ್ಲ, ಸೊ ಆ ಥರ ಯಾವುದಾದ್ರು ವಿದ್ಯೆ ಇದ್ದರೆ ಅದನ್ನು ಬ್ರಹ್ಮವಿದ್ಯೆ ಅಂತ ಅಂದ್ಕೊಂಡಿರ್ತೀವಿ. ಸೊ ಆಡ್ತಾ ಆಡ್ತಾ ಆಮೇಲೆ ಅದು ಕೋತಿ ವಿದ್ಯೆ ಆಗೋ ಒಂದು ಚಾನ್ಸಸ್ ಕೂಡ ಇರುತ್ತೆ. ಸೊ ಅದು ನೀವು ಆಡಿ ಅಥವಾ ಕಲಿತು, ಸೊ ಪ್ರಾಕ್ಟಿಕಲ್ ಆಗಿದ್ದು ಥಿಯರಿಟಿಕಲಿ ಇರುವಂಥ ಪುಸ್ತಕ, ಸಾಕಷ್ಟು ನಾಲೆಜನ್ನು ಗಳಿಸಿ, ಸೊ ಆನಂತರ ನೀವು ಪ್ರಾಕ್ಟಿಕಲ್ಲಾಗಿ ಶೇರಲ್ಲಿ ಕೂಡ ಇನ್ವೆಸ್ಟ್ ಮಾಡಿ ಲಾಭ ಗಳಿಸ್ಬೋದು ಅಂತ ಈ ಒಂದು ಪುಸ್ತಕವನ್ನು ರಂಗಸ್ವಾಮಿ ಅವರು ಕೊಟ್ಟಿದ್ದಾರೆ. ಸೊ ಅವರಿಗೆ ಮತ್ತು ಪ್ರಕಾಶಕರಾದ ಸಾವಣ್ಣ ಜಮೀಲ್ ಅವರಿಗೆ ಅಭಿನಂದನೆಗಳು ಹೇಳ್ತಾ, ಇದು ಈ ಕೃತಿಯ ಮೌಲ್ಯ 325. ಆ ಷೇರು ಸಾಮ್ರಾಜ್ಯ ಅಂತ ಹೇಳಿ ಅದು 180 ರೂಪಾಯಿ ಇತ್ತು. ಸೊ ಮತ್ತೊಂದು ಪುಸ್ತಕ ಈಗಾಗಲೇ ಪರಿಚಯ ಮಾಡಿದ್ದೆ, KG Kripal sir ಅವರ ಷೇರು ಸಂಜೀವಿನಿ. ಸೊ ಈ ಮೂರು ಪುಸ್ತಕಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಸೊ ನೀವು ಕೊಂಡು ಓದ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಈ ರೀತಿಯ ಒಂದು ಪುಸ್ತಕಗಳ ಬಗ್ಗೆ ನಾನು ಚೆಕ್ ಮಾಡ್ತಾ ಇದ್ದೀನಿ, ಯಾವುದ್ಯಾವುದು ಇನ್ವೆಸ್ಟ್ ಮಾಡೋರಿಗೆ ಹೆಲ್ಪ್ ಆಗ್ಬೋದು ಅಂತ. ಸೊ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಅಥವಾ ಬೇರೆ ಬೇರೆ ವಿಚಾರಗಳ ಬಗ್ಗೆ, ಶೇರ್ ಬಗ್ಗೆ ಕೂಡ ಯಾವುದಾದ್ರು ಪುಸ್ತಕ ಸಿಕ್ಕಿದ್ರೆ ಖಂಡಿತ ಪರಿಚಯ ಮಾಡಿ ನಿಮಗೆಲ್ಲ ಆ ಪುಸ್ತಕದ ಬಗ್ಗೆ ಮಾಹಿತಿಯನ್ನು, ಪ್ರಾಥಮಿಕ ಮಾಹಿತಿಯನ್ನು. ಯಾಕಂದರೆ ಪುಸ್ತಕವನ್ನು ಕೊಂಡು ಓದಿ ಮತ್ತಷ್ಟು ಜ್ಞಾನವನ್ನು ನೀವು ಕೂಡ ಪಡಿಬೇಕು. ಪುಸ್ತಕದಲ್ಲಿರೋದನ್ನೆಲ್ಲ ನಾನು ಹೇಳೋದಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಏನಂತಂದರೆ ಅದ್ರ ಬಗ್ಗೆ ಒಂದು ಪುಟ್ಟ ಪರಿಚಯವನ್ನಷ್ಟೇ ನಾನು ನಿಮಗೆ ಮಾಡಿಕೊಡ್ಬೋದು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.